ನಮಸ್ಕಾರ, ಇದು ನಿಮ್ಮ GBH 63 YouTube channel. ಇಂದಿನ ಯುವಕರು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ: ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ಪೊಲೀಸ್ ಠಾಣಾ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಎತ್ತು, ಎಮ್ಮೆ, ಹಾವು, ಹಸುಗಳು ತಿನ್ನಲಾರದ ವಸ್ತು ಗುಟಕ, ತಂಬಾಕನ್ನು ಯುವ ಪೀಳಿಗೆಯವರು ತಿಂದು ಕ್ಯಾನ್ಸರ್ ಹಾಗೂ ಅನೇಕ ರೋಗಗಳಿಗೆ ಬಲಿಯಾಗುತ್ತಿದ್ದಾರೆ. ಈ ಮದ್ಯಪಾನದಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಮೋಜು ಮಸ್ತಿಗಳಲ್ಲಿ ಮದ್ಯಪಾನ ಸೇವಿಸಿ ಅದಕ್ಕೆ ದಾಸರಾಗಿ ತಮ್ಮ ಜೀವನವನ್ನೇ ಬಲಿ ಕೊಡುತ್ತಿದ್ದಾರೆ. ಪೊಲೀಸರು ಜನರಿಗೆ ಎಚ್ಚರಿಕೆ ನೀಡಿ ದಂಡ ವಿಧಿಸಿದರೂ ಜನರು ಎಚ್ಚರಗೊಳ್ಳುತ್ತಿಲ್ಲ. ಯುವಕರು, ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರವಿರಬೇಕೆಂದು ಹೇಳಿದರು. ಪಿಎಸ್ಐ ಕೆ ರಂಗಯ್ಯನವರು ಮಾತನಾಡಿ, ನಾವು, ನಮ್ಮ ಕುಟುಂಬ ಹಾಗೂ ನಮ್ಮ ಸ್ನೇಹಿತರು, ಸಂಬಂಧಿಕರು ಮಾದಕ ವಸ್ತುಗಳಿಂದ ದೂರವಿರಬೇಕು. ಮಾದಕ ವಸ್ತುಗಳಿಂದ ಅಂದರೆ ಮತ್ತು ಬರುವುದು, ಸಿಗರೇಟ್, ಗುಟಕಾ, ಮದ್ಯಪಾನ, ಗಾಂಜಾ, ಹೆರಾಯಿನ್, ಚರಸ್ಗಳಂತಹ ಮಾದಕ ವಸ್ತುಗಳಿಗೆ ಬಲಿಯಾಗಿ ಅನೇಕ ಅಪರಾಧಗಳನ್ನು ಮಾಡುತ್ತಾರೆ. ಅಕ್ಕಪಕ್ಕದವರು ಗಾಂಜಾ ಸೇವಿಸುತ್ತಿದ್ದರೆ ನಮಗೆ ನೀವು 100 ಮತ್ತು 112 ಕ್ಕೆ ಕರೆ ಮಾಡಿ ಮಾಹಿತಿ ತಿಳಿಸಿ. ವಿದ್ಯಾರ್ಥಿಗಳು ಮಾದಕ ದ್ರವ್ಯ ವಸ್ತುಗಳಿಗೆ ಬಲಿಯಾಗದೆ ಯುವ ಜನತೆಗೆ ಜಾಗೃತಿ ಮೂಡಿಸಿ ಎಂದು ಹೇಳಿದರು. ಡಾಕ್ಟರ್ ಮಲ್ಲಿಕಾರ್ಜುನಯ್ಯ ಹರಪನಹಳ್ಳಿ ಇವರು ಮಾತನಾಡಿ, ನಾವು ಭೂಮಿಗೆ ಬರುವಾಗ ಅರ್ಜಿ ಹಾಕಿ ಬಂದಿಲ್ಲ. ನಮ್ಮ ಜೀವನವನ್ನು ಸುಂದರವಾಗಿಟ್ಟುಕೊಳ್ಳಬೇಕು. ಯಾವುದೇ ದುಶ್ಚಟಗಳಿಗೆ ಬಲಿಯಾಗಬಾರದು. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್, ರೀಲ್ಸ್ಗಳಿಗೆ ಮಾರು ಹೋಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ವಿದ್ಯಾರ್ಥಿಗಳಾದ ನೀವು ಇಂತಹ ದುಶ್ಚಟಗಳಿಗೆ ಮಾರು ಹೋಗದೆ ನಿಮ್ಮ ಮುಂದಿನ ಭವಿಷ್ಯವನ್ನು ಸುಂದರವಾದ ರೀತಿಯಲ್ಲಿ ರೂಪಿಸಿಕೊಳ್ಳಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೆಹಬೂಬ್ ಅಲಿ ಪ್ರಮಾಣ ವಚನ ಪ್ರತಿಜ್ಞಾವಿಧಿ ಬೋಧಿಸಿದರು. ವಿದ್ಯಾರ್ಥಿಗಳು ಹಾಗೂ ಪೊಲೀಸ್ ಇಲಾಖೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು.
ಒಂದು ಪ್ರಾಸ್ತಾವಿಕ ನುಡಿ ಮಾತಾಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ತೋಂಟದಾರ್ಯ ಪದವಿ ಪೂರ್ವ ಕಾಲೇಜು, ಎಸ್ಎಂಸಿಕೆ ಪದವಿ ಪೂರ್ವ ಕಾಲೇಜು, ಎಎಚ್ಎಎಚ್ ಪ್ರಥಮ ದರ್ಜೆ ಕಾಲೇಜು, ವೈಡಿ ಅಣ್ಣಪ್ಪ ಪ್ರಥಮ ದರ್ಜೆ ಕಾಲೇಜು ಹಾಗೂ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಸಂತೋಷ್, ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಸುರೇಶ್, ಎಎಚ್ ಉಮೇಶ್, ಸಿದ್ದೇಶ್ವರ್, ನಾರನಗೌಡ, ಪಿ. ದುರ್ಗೇಶ್, ಪೊಲೀಸ್ ಇಲಾಖೆಯ ಗುರುರಾಜ್, ರವಿ ನಾಯ್ಕ್, ದಾದಾಪೀರ್, ಸಿಬ್ಬಂದಿ ವರ್ಗದವರು ಹಾದಿಮನೆ ಪ್ರದೀಪ್, ರಮೇಶ್, ಜಿಸಿ ಪ್ರಶಾಂತ್, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಉತ್ಪಾದನೆ, ಸಾಗಾಟ.
ಬೀದಿ ಪಾಲಾಗ್ತವೆ, ಗುಟ್ಕಾದಿಂದ ಬೀದಿ ಪಾಲಾಗ್ತವೆ. ಗುಟ್ಕ, ತಂಬಾಕು ಇವೆಲ್ಲ ಬಹಳಷ್ಟು ಅನಾರೋಗ್ಯ ಆಗಿದ್ರು ಸಹಿತ ನಾವು ಅದನ್ನು ಬಿಡೋದಿಲ್ಲ. ಸೀಟೆ ಹರಿತೇವೆ, ಪಟ್ ಅಂತ ಕೊಡ್ತೇವೆ, ಸುಣ್ಣ ಹಾಕ್ತೇವೆ, ತಿಂತೇವೆ, ನೆಲಗೆ ಒಳಗಿರ್ತದೆ. ನೋಡಿ, ಎಷ್ಟು ಕೆಟ್ಟ ಆದಂತಹ ವಸ್ತುಗಳನ್ನು ನಾವು ಸೇವನೆ ಮಾಡ್ತೇವೆ ಅನ್ನೋದು ನಮಗೆ ಅರಿವಿಲ್ಲ. ಅದರಿಂದ ಪರಿಣಾಮ ಏನಾಗ್ತದೆ ಅನ್ನೋದು ಅರಿವಿಲ್ಲ. ತಂಬಾಕ ಹಾಕಿರ್ತಾರೆ ಹೊರಗುವ ತಂಬಾಕು. ಆ ತಂಬಾಕು ಹಾಕಿದಂತ ಹೊಲದಾಗ ಹಾವು ಹೋಗ್ತಂತ ನೋಡ್ರಿ ನೀವು, ಹಾವು ಹೋಗೋದಿಲ್ಲ. ದನಗಳು ಬಿಡ್ರಿ, ದನಗಳು ಹೋಗಿ ಮುಸ್ಕೊಳ್ಳೋದಿಲ್ಲ. ಆದ್ರೆ ದನ ತಿಂದದ್ದನ್ನ, ಎಮ್ಮೆ ತಿಂದದ್ದನ್ನ, ಹಾವು ತಿಂದದ್ದನ್ನ ನಾವು ಅರ್ದು ತುಟಿ ಒಳಗೆ ಇಟ್ಕೊಂಡು ತಿಂತೇವೆ, ತುಟಿ ಒಳಗೆ. ಅದನ್ನ ಪರಿಣಾಮ ಏನಾಗ್ತೈತಿ? ಎಷ್ಟೋ ಮಂದಿ ನೀವು ಹೋದ್ರೆ ನಮ್ಮ ಆರೋಗ್ಯ ತಪಾಸಣೆ ಇದ್ರೊಳಗೆ ಬೆಂಗಳೂರು ಡಾಕ್ಟರ್ ಎಲ್ಲ ತೋರಿಸಿದ್ರು, ಗುಟ್ಕಾ ತಿನ್ನೋದ್ರಿಂದ ಏನಾಗ್ತೈತಿ, ಗುಟ್ಕಾ ಸ್ವಲ್ಪ ಈ ಒಸಡುಗಳ ಇಟ್ಕೋದ್ರಿಂದ ಏನಾಗ್ತೈತಿ, ಇಡೀ ಸ್ವಾಟಿಯನ್ನ, ಈ ದವಡಿಯನ್ನ ತೆಗ್ದಾರೆ, ದವಡಿಯನ್ನ ತೆಗ್ದಾರೆ. ಗಂಟಲೊಳಗಿರುವಂತಹ ಆ ರಸ ಹೋಗಿ ಅಲ್ಲಿ ಗಂಟಲು ಕ್ಯಾನ್ಸರ್ ಆಗಿದೆ. ಆಮೇಲೆ ಅನೇಕ ಕಾಯಿಲೆಗಳು ಆ ಇದರಿಂದ ಬರ್ತವೆ. ನಮ್ಮ ಡಾಕ್ಟರ್ ಸಂತೋಷ್ ಅವರು ಹೇಳಿದ ಹಾಗೆ ಈ ಗುಟ್ಕಾ ತಿನ್ನುವುದರಿಂದ ವೀರಾಣುಗಳು ಕಡಿಮೆಯಾಗಿ ಮಕ್ಕಳು ಆಗೋದಿಲ್ಲ, ಬಹಳಷ್ಟು ಇದು ಆಗ್ತದೆ ಅನ್ನೋದನ್ನ ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡಿ ಹೇಳ್ತಾರೆ. ಅದೇ ಹೇಳಿದ ನಾಯಕ ಏನ್ ಹೇಳ್ತಾರೆ, ಅದನ್ನ ಹಾಕಿದಾಗ ಅವ್ರಿಗೆ ಇದು ಬರ್ತದೆ, ಶಕ್ತಿ ಬರ್ತದೆ, ಕುಡಿತದ. ಹೀಗಾಗಿ ಅವುಗಳಿಂದ ಬಹಳಷ್ಟು ದೂರ ಇರಬೇಕು. ದೂರ ಇರಬೇಕು ಅನ್ನುವಂಥ ಜಾಗೃತಿಯನ್ನ ನಮ್ಮ ಪೊಲೀಸ್ ಇಲಾಖೆ ಬಹಳಷ್ಟು ಮಾಡ್ತದೆ. ಆದ್ರೂ ನಮ್ಗೆ ಇನ್ನೂ ಕಂಟ್ರೋಲ್ ಆಗ್ತಾ ಇಲ್ಲ. ಇಲಾಖೆಯವರು ಇವ್ನ ಏನಾದ್ರು ಮಾಡಿ ಕುಡುಕರು ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ ತಿಳ್ಕೊಂಡು ಮೊನ್ನೆ ಎಲ್ಲ ಯಾರು ಏನ್ ಮಾಡ್ತಾರೆ ಅಂದ್ರೆ, ಎಣ್ಣೆ ಹೊಡೆದು ಬೈಕ್ ಹತ್ತಾರೆ. ಬೈಕ್ ಹತ್ತುವಂತ ಸಂದರ್ಭದಲ್ಲಿ ಇವ್ರು ಹೋಗ್ತಾರೆ. ಹೋಗಿ ಇದು ಮಾಡಿ ಅದನ್ನೇನ್ ಹಿಡಿತಾರೆ, ನೀರಿಗೆ ಹಿಡಿತಾರೆ. ಅವಾಗ ಇವ್ನು ಕುಡ್ದಾನ ಅಂದ್ರೆ, ಕುಡಿದು ಬೈಕ್ ಓಡಿಸಿದ್ರೆ ಇವನು ಅಪರಾಧಿ ಆಗ್ತಾನೆ. ಈ ರೀತಿಯಾಗಿಯೂ ನಾವು ಸಹಿತಕ್ಕ ಈ ಕುಡಿತವನ್ನ, ಆಮೇಲೆ ದುಷ್ಟಗಳಿಂದ ಯುವಕರನ್ನ ಪ್ರತಿಭಟನೆಯನ್ನ ಮಾಡ್ಬೋದು, ಬಂಧಿಸ್ಬೋದು, ಅವ್ರಿಗೆ ಕಡಿಮೆ ಮಾಡ್ಬೋದು. ಯಾಕಂದ್ರೆ ಅಲ್ಲಿ ಹಾಕ್ತಾರೆ, ಸಿಕ್ಕಾಪಟ್ಟೆ ಸಾಲ ಹಾಕ್ಬೋದು, ಇದನ್ನ ದಂಡ ಹಾಕ್ತಾರೆ. ಹೀಗಾಗಿ ದಂಡ ಕಟ್ಟಬೇಕಾಗಲ್ಲ ಅಂತ ಕುಡಿಯೋದರ ಬಿಡ್ಲಿ ಅಂತ ತಿಳ್ಕೊಂಡು ಇಲಾಖೆ ಅನೇಕ ಕಾರ್ಯಗಳನ್ನು ಮಾಡಿದ್ರು ಸಹಿತ ಇವತ್ತು ಯುವ ಪೀಳಿಗೆ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಂಡಾಗ ಸಿಕ್ಕಾಪಟ್ಟೆ ವ್ಯಸನಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವೆಲ್ಲ ತಿಳುವಳಿಕೆ ಬರಲಿ, ಏನು ಪರಿಣಾಮ ಆಗುತ್ತೆ ಅನ್ನುವಂತ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ. ಕುಡಿಯೋದ್ರ ಬಗ್ಗೆ ನೀವು ಅದೇನೋ ಸಮಾಧಾನ ಸಿಗ್ತದೆ ಕುಡಿಯೋಕೆ ಹಲವು ಕಾರಣಗಳು ಅಂತ ಹೇಳ್ತಾರೆ. ಅದೇನು ಸಿಗ್ತದೆ ಗೊತ್ತಿಲ್ಲ. ಒಂದು ಪಾತ್ರೆ ಒಳಗೆ ನೀರು ಹಾಕಿ, ಇನ್ನೊಂದು ಪಾತ್ರೆ ಒಳಗೆ ಆಲ್ಕೋಹಾಲ್ ಹಾಕಿ, ಒಂದು ಪಾತ್ರೆ ಒಳಗೆ ನೀರು ಹಾಕಿ, ಒಂದು ಪಾತ್ರೆ ಒಳಗೆ ಹಾಲು ಹಾಕಿ, ಸಣ್ಣ ಮಗುವಿನ ಬಿಡ್ರಿ, ಆ ಮಗು ಏನ್ ಕುಡಿತದೆ? ಹಾಲು ಕುಡಿತದೆ. ನೀವೇನ್ ಕುಡಿತೀರಿ?
ಅಂತಂದು ಆಚರಣೆ ಮಾಡ್ತೀವಿ. ನಾವು ಒಂದು ರೂಟ್ ಮಾರ್ಚ್ ಮಾಡಕಲ್ಕ ಒಂದು ಹುಡುಗಂದ, ನಾವು ಕುಡಿಬ್ಯಾಡ್ರಿ, ಎಣ್ಣೆ ಸರಾಯಿ ಸಹವಾಸ, ಹೆಂಡತಿ ಮಕ್ಳಿಗೆ ಉಪವಾಸ, ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ ಅಂತ ಹಿಂಗೆಲ್ಲ ಕೂಗ್ಕೊಂತ ಬರ್ತಿದ್ವಿ. ಒಬ್ಬ ವಿದ್ಯಾರ್ಥಿ ಕೇಳ್ತಾ ಇದ್ದ, ಸರ್ ನಾವು ಇಲ್ಲಿ ಕೂಗೋದ್ರಿಂದ ಅವ್ರ ಮ್ಯಾಗ ಏನು ಪರಿಣಾಮ ಬೀರ್ತದೆ ಸರ್? ಅಲ್ಲಿ ಬಾರ್ ಶಾಪ್ನು ಬಂತು, ದಾರಿ ಇದು ಬಾರ್ ಶಾಪ್ ಹಾದಿ ಬಂತು, ಹಿಂಗೆಲ್ಲ ಹೋಗ್ತಿರ್ತಾರಲ್ಲ ಸರ್, ಮತ್ತು ನಾವು ಹಿಂಗೆಲ್ಲ ಮಾಡೋದ್ರಿಂದ ಯಾರು ಬಿಡ್ತಾರೆ ಬಿಡ್ರಿ ಸರ್ ಅಂತಂತಂತಂದ. ನಾವು ಅದಕ್ಕೆ ಅವ್ರನ್ನ ಬಿಡಿಸ್ಬೇಕಪ್ಪ ಅಂತಂದ್ರೆ ನಿಮ್ಮ ಮೂಲಕ ಬಿಡಿಸ್ಬೇಕಂತಂದು ನಾವು ನಿಮ್ಗೆ ತಿಳುವಳಿಕೆ ಹೇಳೋಣ ಅಂತಂತಂದು ಕಾಲೇಜು ವಿದ್ಯಾರ್ಥಿಗಳನ್ನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತಕ್ಕಂಥದ್ದು.
ಯಾರ ಅರ್ಜಿ ಹಾಕಿ ಬಂದಿದ್ದಾರೆ? ಲೈನಲ್ಲಿ ಬಂದಿದ್ದಾರೆ? ಇನ್ಫ್ಲೂಯೆನ್ಸ್ ಮಾಡಿ ಬಂದಿದ್ದಾರೆ? ಇಲ್ಲಲ್ಲ. ಸೊ ಇಲ್ಲಿಗೆ ಬಂದ ಉದ್ದೇಶ ಏನು ಅನ್ನೋದು ನನಗೆ ಪಕ್ಕ ಇರಬೇಕು. ಹೌದಾ? ಬಂದ ಉದ್ದೇಶದಲ್ಲಿ ನೋಟಿಸ್ ಸ್ಟಾರ್ಟ್ ಆಯ್ತು. ಮೊದಲನೇ ನೋಟಿಸ್. ನೋಟಿಸ್ ಬರ್ತಿದ್ದಿಲ್ಲ, ನನ್ನ ಹಾಡು ಒಳಗೆ ಜೋಗಳ ತರ ಕೇಳಿಸ್ತು.